ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾದಂತಹ ಆತುರ ಏನಿತ್ತು? ಸಭಾಧ್ಯಕ್ಷರ ರೂಲಿಂಗ್ ಇಲ್ದಲೆ ನೀವು ಅವರೇ ರೂಲಿಂಗ್ ಒಳಗಡೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಾದ್ಮೇಲೂ ಕೂಡ ನೀವು ಆ್ಯಕ್ಷನ್ ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಆಯಿತು, ಅದರೊಳಗಡೆ ಏನಾದರೂ ಸಾಕ್ಷ್ಯಗಳಿತ್ತು ಅಂತಂದರೆ ಫಾರೆನ್ಸಿಕ್ ನಿಮಗೆ ರಿಪೋರ್ಟ್ ಬರಲಿ. ಅದು ಬಂದಾದ ನಂತರ ಅದರಲ್ಲಿ ತಪ್ಪಾಗಿತ್ತು ಅಂತಂದರೆ ತಪ್ಪಿಗೆ ಸಭಾಧ್ಯಕ್ಷರು ಒಂದು ರೂಲಿಂಗ್ ಕೊಡಲಿ. ಅದು ಬಿಟ್ಟು ನೀವೇ ತೀರ್ಮಾನಕ್ಕೆ ಬರ್ತಿರಲ್ಲ. ಆದರೆ ನಾಸಿರ್ ಖಾನ್ ಅದು ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅಯ್ಯೋ ಇಲ್ಲ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರಲ್ವಾ? ಅವತ್ತು ಫಾರೆನ್ಸಿಕ್ ರಿಪೋರ್ಟ್ ಬಂದಾದ ನಂತರ ನೀವೆಲ್ಲ ಬಾಯಿ ಮುಚ್ಕೊಂಡ್ರಿ. ಈ ವಿಷಯದಲ್ಲೂ ಕೂಡ ಫಾರೆನ್ಸಿಕ್ ರಿಪೋರ್ಟ್ ಬರಲಿ. ನೀವು ಕೊಲೆಗಡಕ ಅಂತಂದ್ರು, ಅದಕ್ಕೆ ಅವರು ಅಸಭ್ಯವಾದಂಥ ಶಬ್ದವನ್ನು ಬಳಸಿದರೆ ಅನ್ನೋದು ನಿಜವೇ ಆಯಿತು ಅಂತಂದರೆ ಅದಕ್ಕೆ ಸ್ಪೀಕರ್ ಇದ್ದಾರೆ, ಸ್ಪೀಕರ್ ಸಮ್ಮುಖದಲ್ಲಿ ನೀವು ಅದಕ್ಕೇನು ಸೂಕ್ತ ಕ್ರಮವನ್ನು ಕೈಗೊಳ್ಳಿ, ಅದಕ್ಕೂ ಅಥವಾ ಕ್ಷಮೆ ಯಾಚನೆ ಏನು ಮಾಡಬೇಕು ಏನು ಬೇಕೋ ಅದನ್ನು ಆಮೇಲೆ ನೋಡ್ರಾಯ್ತು. ಫಾರೆನ್ಸಿಕ್ ರಿಪೋರ್ಟು ಬಂದಿಲ್ಲ, ಏನೂ ಇಲ್ಲ. ಪೊಲೀಸ್ ಇಲಾಖೆಯನ್ನು ಚೂ ಬಿಟ್ಟು ನೀವು ಅವ್ರನ್ನ ಒಂದು ಏಕಾಏಕಿ ಅವ್ರನ್ನ ಎತ್ಕೊಂಡು ಹೋಗುವಂಥದ್ದು, ರಾತ್ರಿಯೆಲ್ಲ ಸುತ್ತಿಸುವಂಥದ್ದು, ಇದೊಂಥರ ಕರ್ನಾಟಕದಲ್ಲಿ ಗೂಂಡಾರಾಜ್ ಬಂದ್ಬಿಟ್ಟಿದೆ ಅಥವಾ ಬರುವಂಥ ಸೂಚನೆ ಕಾಣ್ತಾ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಮೂಡಾ ಪ್ರಕರಣದಲ್ಲಿ ಬಿ ಜೆ ಪಿ ಮಾಡಿದ ಹೋರಾಟ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು, ಈ ವಫ ಹಗರಣದ ವಿಚಾರದಲ್ಲಿ ಇರ್ಬೋದು, ಬಿ ಜೆ ಪಿ ಮಾಡ್ತಿರುವಂಥ ಹೋರಾಟವನ್ನು ಹತ್ತಿಕ್ಕೋದಕ್ಕೋಸ್ಕರ ನೀವು ಬಾಯ್ ಬಾಯ್ ಬಿಟ್ಟರೆ ನಿಮ್ಮನ್ನು ತುಳಿತೀವಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ತಾವು ಈ ಹಿಂದೆನೂ ಕೂಡ ಹೇಳ್ತಾ ಇದ್ರಿ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಇದು ಗೂಂಡಾ ತರದ ಆಗುತ್ತೆ ಅನ್ನುವಂಥದ್ದು. ಅದರ ಇದು ಮೊದಲ ಹೆಜ್ಜೆನ ಇದು.
ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕಾಂಗ್ರೆಸ್ಸಿಗೆ ನೀವು ಓಟ್ ಹಾಕಿದರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ. ತಾಲಿಬಾನಿ ಸರ್ಕಾರ ಇದ್ದಾಗಲೇ ತಾನೇ ಹೀಗೆಲ್ಲ ಮಾಡುವಂಥದ್ದು. ಅಲ್ಲಿ ಏನು ಕಾನೂನು ವ್ಯವಸ್ಥೆ ಅನ್ನೋದು ಏನು ಬೇಕಲ್ಲ, ತಮ್ಮ ಮನಸೋ ಇಚ್ಛೆ ಮಾಡ್ತಾರೆ. ಇವತ್ತು ನಡೀತಾ ಇರೋದೊಂದು ಅಷ್ಟೇ ನೋಡಿ. ಅಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿ ಟಿ ರವಿ ಅವ್ರ ಮಧ್ಯದಲ್ಲಿ ಮಾತಿನ ಜಟಾಪಟಿಯಲ್ಲಿ ಅವಾಚ್ಯ ಶಬ್ದಗಳ ಬಳಕೆ ಆಗಿದ್ದರೆ ಫಾರೆನ್ಸಿಕ್ ರಿಪೋರ್ಟ್ ಬಂದಾದ ನಂತರ ನೀವು ಅದಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕು ಅಂತಲೇ ಹಿರಿಯರಿದ್ದೀರಿ. ಸದನದಲ್ಲಿ ಭಾಳಷ್ಟು ವರ್ಷಗಳಿಂದ ಏಳು ಎಂಟು ಹತ್ತು ಟರ್ಮು ನೀವಿರುವಂಥವ್ರು ಇದ್ದೀರಿ. ಖಾದರ್ ಅವರು ಕೂಡ ಭಾಳ ಸೀನಿಯರ್ ಇದ್ದಾರೆ, ಹಾಗೆ ವಿಧಾನ ಪರಿಷತ್ತಿನಲ್ಲಿರುವಂಥವ್ರು ಕೂಡ ಸೀನಿಯರ್ ಮೋಸ್ಟ್ಗಳಿರುವಂಥವ್ರು ಇದ್ದಾರೆ. ಎಲ್ಲ ಕೂತು ಒಂದು ತೀರ್ಮಾನ ತಗೊಳ್ಳಿ. ಆದರೆ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನು ನೀವು ಒಂಥರ ಅಬ್ಬೆಬಾರಿ ಥರ ಎಳ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಇದು ಸರಿ ಕಾಣಿಸಲ್ಲ. ಉತ್ತರ ಪ್ರದೇಶ, ಬಿಹಾರಗಳು ಇವತ್ತು ಬದಲಾಗಿದೆ, ಆದರೆ ಕರ್ನಾಟಕ ಇವತ್ತು ಬಿಹಾರ ಉತ್ತರ ಪ್ರದೇಶ ಥರ ಹೋ ಆ ದಾರಿನಲ್ಲಿ ಸಾಗ್ತಾ ಇದೆ. ಇದು ನಮಗೆಲ್ಲರಿಗೂ ಕೂಡ ನಾಚಿಕೆಗೇಡಿನ ಸಂಗತಿ.
ಡಿ ಸಿ ಎಂ ಇಂದಾನೆ ಪ್ರಾಣ ಭಯ ಇದೆ ಅಂತೇಳಿ ಸಿ ಟಿ ರವಿ ಅವರು ಹೇಳ್ತಾರೆ. ಈಗ ಸಿ ಅವ್ರು ನೀಡುವಂತ ಹೇಳಿಕೆಗಳಿಂದ ಜನ ಪ್ರವೋಕ್ ಆಗ್ತಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಅವರು.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಆದರೆ ಈ ವಿಷಯಕ್ಕೆ ಸೀಮಿತವಾಗಿ ಹೇಳಬೇಕು ಅಂದರೆ ಎಲ್ಲ ಎರಡೂ ಸದನಗಳಲ್ಲೂ ಕೂಡ ಸೀನಿಯರ್ ಮೋಸ್ಟ್ ಮೆಂಬರ್ಸ್ ಇದ್ದಾರೆ.
ಭಾಳ ಜನ ಈ ಒಂದು ಸಂಸದೀಯ ಪಟುಗಳಿದ್ದಾರೆ, ಭಾಳಷ್ಟು ವರ್ಷಗಳ ಅನುಭವ ಹೊಂದಿರುವಂಥವ್ರಿದ್ದಾರೆ. ಇದನ್ನು ಇವತ್ತು ನೀವು ಅಧಿಕಾರದಲ್ಲಿದ್ದರೆ ನೀವು ಎಳೆದಾಡ್ತೀರಿ, ನಾಳೆ ಬೆಳಗ್ಗೆ ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಎಳೆದಾಡೋದು. ಇದೇನು ತಮಿಳ್ನಾಡಿನಲ್ಲಿ ಜಯಲಲಿತಾ ಮತ್ತು ಕರುಣಾನಿಧಿ ಕಿತ್ತಾಡ್ತಾ ಇದ್ರಲ್ಲ ಆ ಥರನ? ಜಯಲಲಿತಾ ಅವ್ರನ್ನ ಸೀರೆ ಎಳೆದ್ರು, ಕೊನೆಗೆ ಜಯಲಲಿತಾ ಅಧಿಕಾರಕ್ಕೆ ಬಂದಾಗ ಬೆಳಗ್ಗೆ ಐದು ಐದು ಗಂಟೆ ಜಾವಕ್ಕೆ ಹೋಗಿ ಕರುಣಾನಿಧಿನ ಎತ್ಕೊಂಡು ಹೋದ್ರು, ಅಯ್ಯಯ್ಯೋ ಕೊಲೆ ಪಣ್ಣೋಡುವಂಗ ಅಂತ ಹೇಳ್ಬಿಟ್ಟು ಕರುಣಾನಿಧಿ ಬೊಬ್ಬೆ ಹೊಡಿತಾ ಇದ್ರು. ಹಾಗೆ ಈ ಥರ ರಾಜಕಾರಣನ ನಾವು ಕರ್ನಾಟಕ ತರಬೇಕಾ? ಸೀನಿಯರ್ಸ್ ಇದ್ದೀರಿ ನೀವೆಲ್ಲ, ನೀವೆಲ್ಲ ಬ ಅನುಭವಿಗಳಿದ್ದೀರಿ. ಆದರೆ ಇದು ನಡ್ಕೊಳ್ಳೋ ಥರ ರೀತಿ ಕಾಂಗ್ರೆಸ್ನವರು ಅದು ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದೇ ನನಗೆ ಅರ್ಥವಾಗ್ತಾಯಿಲ್ಲ. ಅಂಬೇಡ್ಕರ್ ಅವರು ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾದ ನಂತರ ಸ್ಥಾಪನೆಯಾದಂಥ ಹಂಗಾಮಿ ಸರ್ಕಾರದಲ್ಲಿ ಕಾನೂನು ಖಾತೆ ಸಚಿವರಾಗಿದ್ದರು. ಅವರು ತಂದಂಥ ಬಿಲ್ಗಳಿಗೆಲ್ಲ ಅಡ್ಡಿಪಡಿಸಿ ಅವರು ನೊಂದು.